ನಮಸ್ಕಾರ. ಜಗನ್ನಾಥ ರಥಯಾತ್ರೆ ಬಗ್ಗೆ ಇವತ್ತು ಒಂದು ಆಳವಾದ ಚರ್ಚೆ ಮಾಡೋಣ.
ನಮಸ್ಕಾರ. ಹೌದು, ಒಡಿಶಾದ ಪುರಿಯಲ್ಲಿ ನಡೆಯುವ ಈ ಪ್ರಸಿದ್ಧ ಉತ್ಸವದ ಬಗ್ಗೆ ಸಾಕಷ್ಟು ವಿಷಯಗಳಿವೆ.
ನಮ್ಮ ಹತ್ರ ಇರೋ ಮೂಲಗಳ ಪ್ರಕಾರ ಇದು ಕೇವಲ ಒಂದು ಹಬ್ಬ ಅಲ್ಲ, ಅದಕ್ಕೂ ಮೀರಿದ್ದು ಅಲ್ವಾ? ಅದರ ಮೂಲ, ಮಹತ್ವ, ಆಚರಣೆಗಳನ್ನ ಸ್ವಲ್ಪ ವಿವರವಾಗಿ ನೋಡೋಣ.
ಖಂಡಿತ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ನಡೆಯುತ್ತೆ ಇದು. ಭಗವಾನ್ ಜಗನ್ನಾಥ, ಅವರ ಅಣ್ಣ ಬಲಭದ್ರ ಮತ್ತೆ ತಂಗಿ ಸುಭದ್ರ ಮೂರು ದೊಡ್ಡ ರಥಗಳಲ್ಲಿ ಗುಂಡಿಚಾ ಮಂದಿರಕ್ಕೆ ಹೋಗ್ತಾರೆ.
ಇದನ್ನ ಗುಂಡಿಚಾ ಯಾತ್ರೆ ಅಂತಾನೂ ಕರೀತಾರಲ್ವಾ?
ಹೌದು, ಅದು ಒಂದು ಹೆಸರು. 9 ದಿನಗಳ ಯಾತ್ರೆ ಇದು.
ಸರಿ, ಹಾಗಾದ್ರೆ ಮೊದಲಿಗೆ ಇದರ ಹಿಂದಿನ ಕಥೆ ಏನು? ಯಾಕೆ ಈ ಯಾತ್ರೆ ಮಾಡ್ತಾರೆ? ಮೂಲಗಳಲ್ಲಿ ಏನ್ ಹೇಳುತ್ತೆ?
ಮುಖ್ಯವಾಗಿ ಎರಡು ಕಥೆಗಳನ್ನ ಹೇಳ್ತಾರೆ. ಒಂದ್ ಕಡೆ ದ್ವಾರಕೆಯಲ್ಲಿ ಕೃಷ್ಣನ ರಾಣಿಯರು ರೋಹಿಣಿ ದೇವಿಗೆ ಕೃಷ್ಣನ ಬೃಂದಾವನದ ಆಟಗಳ ಬಗ್ಗೆ ಹೇಳಿ ಅಂತ ಕೇಳಿದರಂತೆ. ಆಗ ಈ ಕಥೆಗಳನ್ನ ಕೃಷ್ಣಾಗಲಿ ಬಲರಾಮ ಆಗಲಿ ಕೇಳಬಾರ್ದು ಅಂತ ಸುಭದ್ರೆ ಬಾಗಿಲಲ್ಲಿ ಕಾವಲು ನಿಂತಿದ್ಲಂತೆ. ಆದ್ರೆ ಕೃಷ್ಣ ಬಲರಾಮ ಇಬ್ಬರೂ ಬಂದು ಬಾಗಿಲಲ್ಲೇ ನಿಂತು ಆ ಕಥೆಗಳನ್ನ ಕೇಳಿ ಎಷ್ಟು ಭಾವಪರವಶರಾದ್ರಂದ್ರೆ ಅವರ ಕೈಕಾಲುಗಳೇ ಚಿಕ್ಕದಾದ ಹಾಗೆ ಆಯ್ತಂತೆ.
ಅಚ್ಚರಿ.
ಅದೇ ಸಮಯಕ್ಕೆ ನಾರದರು ಬಂದು ಆ ಮೂವರ ವಿಶೇಷ ಭಂಗಿಯನ್ನ ನೋಡಿ ಭಕ್ತರಿಗೆ ಇದೇ ರೂಪದಲ್ಲಿ ದರ್ಶನ ಕೊಡಿ ಅಂತ ವರ ಕೇಳಿದ್ರಂತೆ. ಅದು ಒಂದು ಕಥೆ.
ಇನ್ನೊಂದು ಕಥೆ.
ಇನ್ನೊಂದು, ಆ ರಾಜ ಇಂದ್ರದ್ಯುಮ್ನನ ಪತ್ನಿ ಗುಂಡಿಚಾದೇವಿ. ಆಕೆ ಕೃಷ್ಣನ ಪರಮ ಭಕ್ತೆ. ಅವಳ ಆಸೆ ಪೂರೈಸಲು ವರ್ಷಕ್ಕೊಮ್ಮೆ ದೇವರುಗಳು ಅಣ್ಣ ತಂಗಿ ಸಮೇತ ಅವಳ ಮನೆಗೆ, ಅಂದ್ರೆ ಗುಂಡಿಚಾ ಮಂದಿರಕ್ಕೆ ಭೇಟಿ ಕೊಡ್ತಾರೆ ಅಂತ.
ಆಹಾ, ಎರಡನೇ ಕಥೆ ಸ್ವಲ್ಪ ಹೆಚ್ಚು ವೈಯಕ್ತಿಕ ಅನಿಸುತ್ತೆ. ಅಣ್ಣಂದಿರು ತಂಗಿಯ ಆಸೆ ಈಡೇರಿಸೋದು, ತವರು ಮನೆಗೆ ಕರೆದೊಯ್ಯೋದು, ಈ ಭಾವನೆ ಉತ್ಸವದಲ್ಲಿ ಕಾಣಿಸುತ್ತಾ?
ಖಂಡಿತವಾಗಿಯೂ. ಇದು ಕೇವಲ ಒಂದು ಧಾರ್ಮಿಕ ಆಚರಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಂಬಂಧಗಳ, ಅದರಲ್ಲೂ ಅಣ್ಣ ತಂಗಿ ಬಾಂಧವ್ಯದ ಒಂದು ಸುಂದರ ಆಚರಣೆ ಅಂತನೂ ಹೇಳ್ಬೋದು. ಅದೇ ಲಕ್ಷಾಂತರ ಜನರನ್ನೇ ಒಟ್ಟಿಗೆ ತರೋದು.
ಸರಿ, ಈ ಭಾವನಾತ್ಮಕತೆಯ ಜೊತೆಗೆ ಆ ರಥಗಳು, ಅವುಗಳ ಬಗ್ಗೆ ಕೇಳಿದ್ದೀನಿ, ಬಹಳ ದೊಡ್ಡದಾಗಿ ವಿಶೇಷವಾಗಿರುತ್ತೆ ಅಂತ. ನಮ್ಮ ಮೂಲಗಳು ಅವುಗಳ ಬಗ್ಗೆ ಏನ್ ಹೇಳುತ್ತೆ?
ಹೌದು, ಅವು ಸಾಮಾನ್ಯ ರಥಗಳಲ್ಲ, ದೇವರ ಚಲಿಸುವ ದೇವಸ್ಥಾನಗಳೇ ಇದ್ದ ಹಾಗೆ. ಪ್ರತಿಯೊಂದು ರಥಕ್ಕೂ ಅದರದ್ದೇ ಆದ ಹೆಸರು, ಬಣ್ಣ, ಗಾತ್ರ, ಚಕ್ರಗಳ ಸಂಖ್ಯೆ ಎಲ್ಲವೂ ಇದೆ.
ಓ, ಹಾಗಾ?
ಜಗನ್ನಾಥನ ರಥದ ಹೆಸರು ನಂದಿಘೋಷ. ಇದು ಸುಮಾರು 45 ಅಡಿ ಎತ್ತರ ಇರುತ್ತೆ. 16 ಚಕ್ರಗಳು. ಬಣ್ಣ ಒಂದು ಕೆಂಪು ಮತ್ತು ಹಳದಿ.
16 ಚಕ್ರಗಳು! ಅಬ್ಬಾ! ಹಾಗಾದ್ರೆ ಬಲಭದ್ರನ ರಥ?
ಬಲಭದ್ರನ ರಥ ತಾಳಧ್ವಜ. ಅದು ಸ್ವಲ್ಪ ಚಿಕ್ಕದು, 44 ಅಡಿ ಎತ್ತರ. ಇದಕ್ಕೆ 14 ಚಕ್ರಗಳು. ಬಣ್ಣ ಕೆಂಪು ಮತ್ತು ನೀಲಿ ಅಥವಾ ಹಸಿರು.
16, 14. ಹಾಗಾದ್ರೆ ಸುಭದ್ರಾದೇವಿಯ ರಥ?
ಸುಭದ್ರಾದೇವಿಯ ರಥ ದರ್ಪದಲನ ಅಥವಾ ಕೆಲವೊಮ್ಮೆ ದೇವಿದಳನ ಅಂತಾನೂ ಹೇಳ್ತಾರೆ. ಇದು 43 ಅಡಿ ಎತ್ತರ. ಇದಕ್ಕೆ 12 ಚಕ್ರಗಳು. ಬಣ್ಣ ಕೆಂಪು ಮತ್ತು ಕಪ್ಪು.
16, 14, 12. ಚಕ್ರಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೇನಾದ್ರೂ ಕಾರಣ ಇದೆಯಾ?
ಖಚಿತವಾಗಿ ಹೇಳೋಕಾಗಲ್ಲ.
ಆದ್ರೆ ಕೆಲವರು ಇದು ಕೇವಲ ರಚನೆಯ ಕಾರಣ ಅಲ್ಲ, ಇದರ ಹಿಂದೆ ಬೇರೆ ಸಾಂಕೇತಿಕ ಅರ್ಥಗಳು ಇರಬಹುದು ಅಂತ ವಾದಿಸ್ತಾರೆ.
ನಿಜಕ್ಕೂ ಕುತೂಹಲಕಾರಿ. ಇಷ್ಟು ದೊಡ್ಡ ರಥಗಳನ್ನ ತಯಾರಿಸೋದು, ಅದನ್ನ ಎಳೆಯೋದು ಅಂದ್ರೆ ಸುಲಭದ ಕೆಲಸ ಅಲ್ಲ ಅಲ್ವಾ? ಆ ದಿನದ ಆಚರಣೆಗಳು ಹೇಗೆ ನಡೆಯುತ್ತೆ?
ಹೌದು, ಅದೊಂದು ದೊಡ್ಡ ಪ್ರಕ್ರಿಯೆ. ಯಾತ್ರೆಗೆ ಮುಂಚೆ ಸ್ನಾನ ಯಾತ್ರೆ ಅಂತ ಮಾಡ್ತಾರೆ. ದೇವರ ವಿಗ್ರಹಗಳಿಗೆ ಸಾರ್ವಜನಿಕವಾಗಿ ಸ್ನಾನ ಮಾಡಿಸ್ತಾರೆ. ಆಮೇಲೆ ದೇವರುಗಳು ಒಂದು 15 ದಿನ ಅನಸರಕ್ಕೆ ಹೋಗ್ತಾರೆ. ಅಂದ್ರೆ ಒಂದು ರೀತಿ ವಿಶ್ರಾಂತಿ ಅಥವಾ ಜ್ವರ ಬಂದಿರೋ ಸಮಯ ಅಂತ ಹೇಳ್ತಾರೆ. ಯಾತ್ರೆಯ ದಿನ ಪಹಂಡಿ ಅಂತ ಒಂದು ವಿಧಿ ನಡೆಯುತ್ತೆ. ಆಗ ದೇವರ ವಿಗ್ರಹಗಳನ್ನ ದೇವಸ್ಥಾನದಿಂದ ರಥಗಳಿಗೆ ಮೆರವಣಿಗೆಯಲ್ಲಿ ತರ್ತಾರೆ.
ಆಮೇಲೆ?
ಆಮೇಲೆ ಪುರಿಯ ಗಜಪತಿ ಮಹಾರಾಜರು ಬಂದು ಛೇರಾ ಪಹರ ಅಂತ ಮಾಡ್ತಾರೆ. ಅಂದ್ರೆ ಚಿನ್ನದ ಪೊರಕೆಯಿಂದ ರಥಗಳ ಮುಂದಿನ ದಾರಿಯನ್ನ ಗುಡಿಸ್ತಾರೆ.
ರಾಜರೇ ಸ್ವತಃ ಗುಡಿಸೋದಾ?
ಹೌದು, ರಾಜ ದೇವರಿಗೆ ಮೊದಲ ಸೇವಕ ಅನ್ನೋದರ ಸಂಕೇತ ಅದು. ಅದು ಸಮಾನತೆ ಸಂದೇಶ ಕೂಡ ಕೊಡುತ್ತೆ.
ಅದ್ಭುತವಾಗಿದೆ ಕೇಳೋಕೆ. ಆಮೇಲೆ?
ರಥ ಎಳೆಯೋ ಕಾರ್ಯಕ್ರಮ.
ಹೌದು, ಅದು ಬಹುಶಃ ಯಾತ್ರೆಯ ಪ್ರಮುಖ ಆಕರ್ಷಣೆ. ಸುಮಾರು 4000ಕ್ಕೂ ಹೆಚ್ಚು ತರಬೇತಿ ಪಡೆದ ಸೇವಕರು, ದೈತಾಪತಿಗಳು ಅಂತಾರೆ ಅವರಿಗೆ, ದಪ್ಪ ಹಗ್ಗಗಳಿಂದ ರಥಗಳನ್ನು ಎಳೆಯುತ್ತಾರೆ.
4000 ಜನ, ಹೌದು. ಲಕ್ಷಾಂತರ ಭಕ್ತರು ಆ ದೃಶ್ಯ ನೋಡಕ್ಕೆ, ರಥದ ಹಗ್ಗ ಮುಟ್ಟಿ ಪುನೀತರಾಗೋಕ್ಕೆ ಸೇರಿರ್ತಾರೆ. ಅದು ಕೇವಲ ಶಕ್ತಿ ಪ್ರದರ್ಶನ ಅಲ್ಲ, ಅದು ಸಾಮೂಹಿಕ ಭಕ್ತಿ, ಶ್ರದ್ಧೆ, ಒಗ್ಗಟ್ಟಿನ ಪ್ರತೀಕ.
ಆಗ ದೇವರಿಗೆ ವಿಶೇಷ ನೈವೇದ್ಯ ಏನಾದ್ರೂ ಇದೆಯಾ?
ಹಾ, ಹೌದು. ಒಡಿಶಾದ ಒಂದು ಫೇಮಸ್ ಸಿಹಿ ತಿಂಡಿ ಪೊಡೋಪೀಠ ಅಂತ, ಸುಟ್ಟ ಕೇಕ್ ಥರ ಇರುತ್ತೆ. ಅದನ್ನ ಜಗನ್ನಾಥನಿಗೆ ಅರ್ಪಿಸ್ತಾರೆ ಅಂತ ಹೇಳ್ತಾರೆ.
ಸರಿ, ಈ ಉತ್ಸವ ಬರೀ ಪುರಿಗೆ ಮಾತ್ರ ಸೀಮಿತನಾ? ನಮ್ಮ ಕರ್ನಾಟಕದಲ್ಲೂ ಆಚರಿಸ್ತಾರಾ?
ನಿಜ. ಕರ್ನಾಟಕದಲ್ಲೂ ಉಡುಪಿ ಕೃಷ್ಣಮಠದಲ್ಲಿ ಮತ್ತೆ ವಿಶೇಷವಾಗಿ ಬೆಂಗಳೂರಿನ ಐಸ್ಕಾನ್ ದೇವಸ್ಥಾನದಲ್ಲಿ ಇದೇ ರೀತಿ ರಥಯಾತ್ರೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ.
ಓ, ಬೆಂಗಳೂರಲ್ಲೂ ಕೂಡನಾ?
ಹೌದು, ಅಲ್ಲಿಯೂ ಇದೇ ರೀತಿ ಸಣ್ಣ ರಥಗಳನ್ನ ಮಾಡಿ ದೇವರ ಉತ್ಸವ ಮೂರ್ತಿಗಳ ಮೆರವಣಿಗೆ ಮಾಡ್ತಾರೆ. ತುಂಬಾ ಜನ ಭಾಗವಹಿಸ್ತಾರೆ. ಕೆಲವರು ಪುರಿಗೆ ಹೋಗಿ ಬರ್ತಾರೆ ಈ ಅನುಭವಕ್ಕಾಗಿ.
ಮೂಲಗಳಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಿದ್ದಾರೆ. ಅದೇನಂದ್ರೆ ಆಧ್ಯಾತ್ಮದ ಜೊತೆಗೆ ವಿಜ್ಞಾನದ ಒಂದು ಅಂಶನೂ ಇದೆ ಅಂತ. ರಥಗಳ ನಿರ್ಮಾಣದಲ್ಲಿ ವಾಸ್ತು, ಖಗೋಳಶಾಸ್ತ್ರದ ಪಾತ್ರ ಇದೆ ಅಂತಾರಲ್ಲ?
ಹೌದು, ಅದು ಕೂಡ ಬಹಳ ಆಸಕ್ತಿಕರವಾದ ವಿಷಯ. ರಥಗಳ ಅಳತೆ, ಚಕ್ರಗಳ ಸಂಖ್ಯೆ, ಬಳಸೋ ಮರ ಕೂಡ ನಿರ್ದಿಷ್ಟವಾಗಿರಬೇಕು.
ಹೌದಾ?
ಹೌದು. ಆಕ್ಚುಲಿ ಇದರ ಹಿಂದೆ ಬರೀ ಸಂಪ್ರದಾಯ ಅಷ್ಟೇ ಅಲ್ಲ, ಪ್ರಾಚೀನ ಭಾರತೀಯ ವಾಸ್ತುಶಿಲ್ಪ ಮತ್ತೆ ಖಗೋಳ ವಿಜ್ಞಾನದ ತಿಳುವಳಿಕೆ ಕೆಲಸ ಮಾಡಿರಬಹುದು ಅಂತ ನಂಬಲಾಗುತ್ತೆ.
ಉದಾಹರಣೆಗೆ?
ಉದಾಹರಣೆಗೆ ಚಕ್ರಗಳ ಸಂಖ್ಯೆ 16, 14, 12, ಇದು ಯಾವುದೋ ಗಣಿತದ ಲೆಕ್ಕಾಚಾರ ಅಥವಾ ಖಗೋಳ ಚಕ್ರಗಳನ್ನು ಸೂಚಿಸಬಹುದು ಅನ್ನೋ ವಾದಗಳಿವೆ.
ಮತ್ತೆ ಸಾವಿರಾರು ಜನ ಒಟ್ಟಾಡಿ ಶಿಸ್ತಿನಿಂದ, ಸಹಕಾರದಿಂದ ಆ ದೈತ್ಯ ರಥಗಳನ್ನ ಎಳೆಯೋದು, ಅದು ಕೂಡ ಒಂದು ರೀತಿ ಸಾಮಾಜಿಕ ವಿಜ್ಞಾನವೇ ಸರಿ. ಸಮಾನತೆ, ಸಹಬಾಳ್ವೆ ಎಲ್ಲವನ್ನೂ ತೋರಿಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಜಗನ್ನಾಥ ರಥಯಾತ್ರೆ ಅಂದ್ರೆ ಕೇವಲ ಒಂದು ಧಾರ್ಮಿಕ ಹಬ್ಬ ಅಲ್ಲ.
ಖಂಡಿತ ಅಲ್ಲ.
ಅದು ಇತಿಹಾಸ, ಪುರಾಣ, ಕಲೆ, ವಾಸ್ತುಶಿಲ್ಪ, ಸಮುದಾಯದ ಪಾಲ್ಗೊಳ್ಳುವಿಕೆ, ಆಳವಾದ ನಂಬಿಕೆಗಳು ಎಲ್ಲದರ ಒಂದು ಜೀವಂತ ಸಂಗಮ ಅಲ್ವಾ?
ನೀವು ಹೇಳಿದ್ದು 100ಕ್ಕೆ 100 ಸತ್ಯ. ರಥಗಳ ಆ ವಿಶಿಷ್ಟ ವಿನ್ಯಾಸ, ಅದರ ಹಿಂದಿನ ಕಥೆಗಳು, ರಾಜನಿಂದ ಹಿಡಿದು ಸಾಮಾನ್ಯ ಭಕ್ತನವರೆಗೂ ಎಲ್ಲರೂ ಸೇರಿ ಮಾಡೋ ಆಚರಣೆ, ಲಕ್ಷಾಂತರ ಜನರ ಶ್ರದ್ಧೆ, ಇದೆಲ್ಲ ಸೇರಿ ಇದನ್ನ ಬಹಳ ವಿಶಿಷ್ಟವಾದ ಉತ್ಸವ ಮಾಡುತ್ತೆ.
ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ಬರ್ತಾ ಇದೆ. ನೂರಾರು ವರ್ಷಗಳಿಂದ ನಡೀತಾನೆ ಬಂದಿರೋ ಇಷ್ಟು ದೊಡ್ಡ ಪ್ರಮಾಣದ, ಇಷ್ಟು ಸಂಕೀರ್ಣವಾದ ಆಚರಣೆಗಳು ಇವತ್ತಿನ ಈ ಆಧುನಿಕ ಜಗತ್ತಲ್ಲೂ ಅದೇ ಶಕ್ತಿ, ಅದೇ ಆಕರ್ಷಣೆಯನ್ನ ಹೇಗೆ ಉಳಿಸ್ಕೊಂಡಿವೆ?
ಇದು ಬಹುಶಃ ನಮ್ಮ ಕೇಳುಗರು ಯೋಚನೆ ಮಾಡಬೇಕಾದ ವಿಷಯ. ಒಬ್ಬ ವ್ಯಕ್ತಿ ನಂಬಿಕೆಗೂ ಒಂದು ಇಡೀ ಸಮುದಾಯದ ಆಚರಣೆಗೂ ಇರೋ ಈ ಸಂಬಂಧ ಏನನ್ನ ಹೇಳುತ್ತೆ? ಇದು ಕೇವಲ ಹಳೆ ಸಂಪ್ರದಾಯವನ್ನ ಮುಂದುವರಿಸ್ಕೊಂಡು ಹೋಗೋದಾ, ಅಥವಾ ಮನುಷ್ಯನ ಮೂಲಭೂತ ಆಧ್ಯಾತ್ಮಿಕ, ಸಾಮಾಜಿಕ ಅಗತ್ಯಗಳನ್ನ ಪೂರೈಸುವ ಒಂದು ವಿಧಾನವಾ? ಆಳವಾಗಿ ಯೋಚಿಸಬಹುದು.